Audio Jungle.
ಪರೀಕ್ಷೆ ಬರೆಯುವ ಎಸ್ಎಲ್ಸಿ ಮಕ್ಕಳ ಉತ್ಸಾಹ ನೋಡಿದರೆ ಈ ಬಾರಿ ಉತ್ತಮ ಫಲಿತಾಂಶ ನಮ್ಮ ಜಿಲ್ಲೆಗೆ ಬರುತ್ತದೆ ಎಂದು ಸಂಸದರು ವಿಶ್ವಾಸ ವ್ಯಕ್ತಪಡಿಸಿದಲ್ಲದೆ ದೈರ್ಯದಿಂದ ಮತ್ತು ಆತ್ಮಸ್ಥೈರ್ಯದಿಂದ ಎಲ್ಲಾ ಪರೀಕ್ಷೆಯನ್ನು ಬರೆಯಲಿ ಎಂದು ಇದೊಂದು ಪರೀಕ್ಷಾ ಹಬ್ಬ ಎಂದು ಎಂಪಿ ಶ್ರೇಯಸ್ ಎಂ ಪಟೇಲ್ ಕರೆದು ಶುಭ ಹಾರೈಸಿದರು.
ನಗರದ ಶ್ರೀ ಗಂಧದ ಕೋಟೆ ಆವರಣದಲ್ಲಿರುವ ಮಹಿಳಾ ಸರ್ಕಾರಿ ಶಾಲೆಯ ಪರೀಕ್ಷಾ ಕೇಂದ್ರಗಳಿಗೆ ಭೇಟಿ ನೀಡಿದ ಸಂಸದರು ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯುವ ಮಕ್ಕಳಿಗೆಲ್ಲ ಗುಲಾಬಿ ನೀಡಿ ಪರೀಕ್ಷಾ ಹಬ್ಬದ ರೀತಿ ತೆಗೆದುಕೊಂಡು ಪರೀಕ್ಷೆಯನ್ನು ಧೈರ್ಯದಿಂದ ಬರೆಯುವಂತೆ ಮಕ್ಕಳಿಗೆ ಶುಭ ಹಾರೈಸಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ಎಸ್ಎಸ್ಎಲ್ಸಿ ಪರೀಕ್ಷೆ ಈಗಾಗಲೇ ರಾಜ್ಯಾದ್ಯಂತ ಪರೀಕ್ಷೆ ಪ್ರಾರಂಭವಾಗಿದ್ದು, ಇದನ್ನು ಪರೀಕ್ಷಾ ಹಬ್ಬವೆಂದು ಕರೆಯಬಹುದು. ನಮ್ಮ ಜಿಲ್ಲೆಯಲ್ಲಿ ಕೂಡ ಸುಮಾರು ಎಪ್ಪತ್ತೇಳು ಕೇಂದ್ರಗಳಲ್ಲಿ ಪರೀಕ್ಷೆ ಬರೆಯಲು ಅವಕಾಶ ಕಲ್ಪಿಸಲಾಗಿದ್ದು, ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಮಕ್ಕಳು ಪರೀಕ್ಷೆ ಬರೆಯುತ್ತಿದ್ದಾರೆ. ಮೊದಲು ಪರೀಕ್ಷೆಯನ್ನು ಪ್ರಥಮ ಭಾಷೆ ಕನ್ನಡ ಬರೆಯುತ್ತಿದ್ದು, ಜಿಲ್ಲಾ ಡಿಡಿಪಿಐ ಎಲ್ಲ ಬಿಇಒಗಳು ಪರೀಕ್ಷೆ ಬರೆಯಲು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ ಎಂದರು. ಈ ಬಾರಿ ನಮ್ಮ ಹಾಸನಕ್ಕೆ ಜಿಲ್ಲೆ ರಾಜ್ಯಕ್ಕೆ ಪ್ರಥಮ ಬರುತ್ತೇವೆ ಎಂದು ಭಾವಿಸುತ್ತೇವೆ. ಮಕ್ಕಳನ್ನು ಪರೀಕ್ಷೆಗೆ ಸಿದ್ಧ ಮಾಡುವುದರಲ್ಲಿ ಸರ್ಕಾರಿ ಶಾಲೆ ಶಿಕ್ಷಕರಿರಬಹುದು, ಖಾಸಗಿ ಶಾಲೆಯ ಶಿಕ್ಷಕರಾಗಿರಬಹುದು, ಅದ್ಭುತವಾಗಿ ಶ್ರಮವನ್ನು ಹಾಕಿದ್ದು ಅವರಿಗೆಲ್ಲ ಧನ್ಯವಾದಗಳನ್ನು ಹೇಳುತ್ತೇವೆ. ಪರೀಕ್ಷೆ ಬರೆಯುವ ಎಸ್ಎಲ್ಸಿ ಮಕ್ಕಳ ಹುರುಪು ನೋಡಿದರೆ ಈ ಬಾರಿ ಉತ್ತಮ ಫಲಿತಾಂಶ ನಮ್ಮ ಜಿಲ್ಲೆಗೆ ಬರುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಮಕ್ಕಳಿಗೆಲ್ಲ ಒಳ್ಳೆಯದಾಗಲಿ ಎಂದು ಮಾಧ್ಯಮದ ಮೂಲಕ ಶುಭ ಹಾರೈಸಿದ್ದೇನೆ. ಇನ್ನು ಐದು ಪರೀಕ್ಷೆಗಳಿದ್ದು ಎಲ್ಲವನ್ನೂ ಧೈರ್ಯವಾಗಿ ಮತ್ತು ಆತ್ಮಸ್ಥೈರ್ಯವಾಗಿ ಪರೀಕ್ಷೆ ಬರೆಯಲಿ ಎಂದು ಭಗವಂತನಲ್ಲಿ ಕೇಳುವುದಾಗಿ ಹೇಳಿದರು.
ಪರೀಕ್ಷಾ ಹಬ್ಬ ರಾಜ್ಯಾದ್ಯಂತ ಎಸ್ ಎಲ್ ಸಿ ಪರೀಕ್ಷೆ ಶುರುವಾಗಿದ್ದು, ನಮ್ಮ ಜಿಲ್ಲೆಯಲ್ಲೂ ಸಹ ಆ, ಸುಮಾರು ಎಪ್ಪತ್ತೇಳು ಆ, ಕೇಂದ್ರಗಳಲ್ಲಿ ಆ, ಪರೀಕ್ಷೆ ಶುರುವಾಗಿದೆ. ಮೊದಲನೇದಾಗಿ ಇವತ್ತು ಮೊದಲೇ ಆ, ಪ್ರಥಮ ಭಾಷೆ ಆ, ಜೊತೆಗೆ ಆ, ಸುಮಾರು ಇಪ್ಪತ್ತು ಸಾವಿರದ ಮುನ್ನೂರು ಆ, ನಲವತ್ತ ನಾಲ್ಕು ಮಕ್ಕಳು ಪರೀಕ್ಷೆಯನ್ನ ಬರೀತಾ ಇದ್ದಾರೆ. ನಮ್ಮ ಆ, ಜಿಲ್ಲಾ ಡಿ ಡಿ ಪಿ ಐ ಇರ್ಬೋದು, ನಮ್ಮ ಎಲ್ಲ ಬಿ ಅವರು ಅಚ್ಚುಕಟ್ಟಾಗಿ ಆ, ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈ ಬಾರಿ ನಾವು ರಾಜ್ಯಕ್ಕೆ ಪ್ರಥಮ ಬರ್ತೀವಿ ಅಂತ ನಾವು ಭಾವಿಸ್ತೀವಿ. ಖಂಡಿತ ಮಕ್ಕಳು ಆ, ನ ತಯಾರು ಮಾಡೋದ್ರಲ್ಲಿ ನಮ್ಮ ಸರ್ಕಾರಿ ಶ- ಶಾಲೆ ಮ- ಶಿಕ್ಷಕರಾಗಿರ್ಬೋದು, ಖಾಸಗಿ ಶಾಲೆ ಶಿಕ್ಷಕರಾಗಿರ್ಬೋದು, ಅದ್ಭುತವಾಗಿ ಶ್ರಮವನ್ನ ಹಾಕಿದ್ದಾರೆ. ಅವ್ರಿಗೆಲ್ಲ ನಾನು ಆ, ಧನ್ಯವಾದಗಳನ್ನ ಹೇಳ್ತೀನಿ. ಜೊತೆ ಮಕ್ಕಳಿಗೆ ಖಂಡಿತವಾಗಿಯೂ ಈ ಬಾರಿ ಮಕ್ಕಳ ಇಲ್ಲಿ ಹುರುಪು ನೋಡಿದ್ರೆ ಆ, ಈ ಬಾರಿ ನಮ್ಗೆ ಒಳ್ಳೆ ರಿಸಲ್ಟ್ ನಮ್ಮ ಜಿಲ್ಲೆಗೆ ಬರ್ತದೆ ಅಂತ. ಆ, ಮಾಧ್ಯಮ ಮುಖಾಂತರ ಮಕ್ಕಳಿಗೆ ಒಳ್ಳೇದಾಗ್ಲಿ. ಇನ್ನೂ ಆ, ಐದು ಸಬ್ಜೆಕ್ಟ್ ಇರ್ತವೆ, ಎಲ್ಲವೂ ಆ, ಧೈರ್ಯವಾಗಿ ಆ, ಮತ್ತೆ ಆತ್ಮ ಸ್ಥೈರ್ಯವಾಗಿ ಆ, ಪರೀಕ್ಷೆ ಬರೀಲಿ ಅಂತ ಭಗವಂತನಲ್ಲಿ ಕೇಳ್ಕೊಂತೀನಿ.
ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಚಂದ್ರಶೇಖರ್ ಮಾಧ್ಯಮದೊಂದಿಗೆ ಮಾತನಾಡಿ, ಶುಕ್ರವಾರದಿಂದ ಎಸ್ಎಲ್ಸಿ ಪರೀಕ್ಷೆ ಪ್ರಾರಂಭವಾಗಿದ್ದು, ಪ್ರಥಮ ಭಾಷೆ ಕನ್ನಡ ಭಾಷೆಯ ಪರೀಕ್ಷೆ ಮೊದಲ ದಿನದಂದು ಬರೆಯುತ್ತಿದ್ದು, ಪರೀಕ್ಷೆ ಬರೆಯುವ ಕೇಂದ್ರಕ್ಕೆ ಸಂಸದರು ಆಗಮಿಸಿ ಮಕ್ಕಳಿಗೆಲ್ಲ ಶುಭಾಶಯ ಕೋರಿದ್ದಾರೆ.
ಮಕ್ಕಳು ಪರೀಕ್ಷೆ ಬರೆಯಲು ಎಲ್ಲ ಸಿದ್ಧತೆ ಮಾಡಿಕೊಡಲಾಗಿದೆ. ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳಿಗೆ ಯಾವ ಸಮಸ್ಯೆ ಆಗದಂತೆ ಕುಡಿಯುವ ನೀರಿನ ವ್ಯವಸ್ಥೆ, ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಪ್ರತಿ ಕೇಂದ್ರದಲ್ಲೂ ಕೂಡ ಆರೋಗ್ಯ ಕಲ್ಯಾಣ ಇಲಾಖೆಯಿಂದ ನೇಮಕ ಮಾಡಲಾಗಿದೆ ಎಂದರು. ಪೊಲೀಸ್ ಬಿಗಿ ಬಂದೋಬಸ್ತ್ನೊಡನೆ ಸುವ್ಯವಸ್ಥಿತವಾಗಿ ಪರೀಕ್ಷೆ ನಡೆಸಲಾಗುತ್ತಿದೆ. ಈಗಾಗಲೇ ಎಸ್ಎಲ್ಸಿ ಪರೀಕ್ಷೆ ಬರೆಯಲು ಮೊದಲೇ ಸಾಕಷ್ಟು ಪೂರ್ವ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ತು ಸಾವಿರದ ಮುನ್ನೂರ ನಲವತ್ನಾಲ್ಕು ವಿದ್ಯಾರ್ಥಿಗಳು ಎಪ್ಪತ್ತೇಳು ಕೇಂದ್ರದಲ್ಲಿ ಪರೀಕ್ಷೆ ಬರೆಯುತ್ತಿದ್ದಾರೆ. ಈ ಪರೀಕ್ಷೆಯನ್ನು ಬಹಳ ಪಾರದರ್ಶಕವಾಗಿ ನಡೆಸಲಾಗುತ್ತಿದ್ದು, ಸಿಸಿ ಕ್ಯಾಮೆರಾ ಕೂಡ ಅಳವಡಿಸಲಾಗಿದೆ. ಜಿಲ್ಲಾ ಪಂಚಾಯಿತಿಯಲ್ಲಿ ಕೂಡ ವೆಬ್ಕಾಂನ ನಿಯಂತ್ರಣ ಕೇಂದ್ರ ಅಳವಡಿಸಲಾಗಿದೆ. ಮಕ್ಕಳನ್ನು ಒತ್ತಡರಹಿತ ಪರೀಕ್ಷೆ ಬರೆಯಲು ಪೋಷಕರು ಅವಕಾಶ ಮಾಡಿಕೊಡಬೇಕು ಎಂದು ಕಿವಿಮಾತು ಹೇಳಿದರು. ಪರೀಕ್ಷೆ ಪೇಪರ್ ಔಟ್ ಆಗಿದೆ ಎಂದು ಯಾವುದೇ ಒಂದು ಸುಳ್ಳು ವದಂತಿಗೂ ಕೂಡ ಕಿವಿ ಕೊಡಬಾರದು ಎಂದು ಹೇಳಿದರು. ಇನ್ನು ಮಾರ್ಚ್ ಇಪ್ಪತ್ತೆರಡರಂದು ಕರ್ನಾಟಕ ಬಂದ್ ಕರೆ ಕೊಡಲಾಗಿದ್ದರೂ ಶನಿವಾರದಂದು ಪರೀಕ್ಷೆ ಇಲ್ಲದಿರುವುದರಿಂದ ಮಕ್ಕಳಿಗೆ ಯಾವ ಸಮಸ್ಯೆ ಆಗುವುದಿಲ್ಲ ಎಂದು ಮಾಧ್ಯಮದವರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯಲು ಮಕ್ಕಳು ಶುಕ್ರವಾರ ಬೆಳಗ್ಗೆ ಎಂಟು ಮೂವತ್ತರಿಂದಲೇ ತಮ್ಮ ಪರೀಕ್ಷಾ ಕೇಂದ್ರದಲ್ಲಿ ಜಮಾಯಿಸಿದ್ದರು. ಕೆಲವರು ಕೊನೆ ಕ್ಷಣದ ಸಿದ್ಧತೆಯಲ್ಲಿ ಕುಳಿತು ಓದುತ್ತಿದ್ದರೆ, ಇನ್ನು ಕೆಲ ವಿದ್ಯಾರ್ಥಿಗಳು ಕನ್ನಡ ಭಾಷೆ ಈಸಿ ಎಂದು ಸಂತೋಷದಿಂದ ಸ್ನೇಹಿತರೊಡನೆ ಮಾತನಾಡಿ ಸಮಯ ಕಳೆಯುತ್ತಿದ್ದರು. ಇನ್ನು ಸ್ವಲ್ಪ ಸಮಯ ತಡವಾಗಿ ಬಂದ ವಿದ್ಯಾರ್ಥಿಗಳು ಕೊಠಡಿ ಸಂಖ್ಯೆಯನ್ನು ಗಾಬರಿಯಿಂದ ನೋಟಿಸ್ ಬೋರ್ಡ್ನಲ್ಲಿ ವೀಕ್ಷಣೆ ಮಾಡುತ್ತಿದ್ದು, ಈ ವೇಳೆ ಪೊಲೀಸ್ ಪೇದೆ ಓರ್ವರು ಮಾನವೀಯತೆ ದೃಷ್ಟಿಯಲ್ಲಿ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿದರು.
ನೀವು ಕೂಡ ಶುಭಾಶಯಗಳನ್ನ ತಿಳಿಸೋದ್ರ ಮೂಲಕವಾಗಿ ಅವರಿಗೆ ಯಾವುದೇ ರೀತಿ ಮುಂದೆ ಅಕಸ್ಮಾತ್ ಇದೇ ಲಾಸ್ಟು ಜೀವನದಲ್ಲಿ ಪ ಜೀವನದಲ್ಲಿ ಯಾವುದು ನಮ್ಮ ಓದು ವ್ಯಾಸಂಗಕ್ಕೆ ಬರಲಿಲ್ಲ, ಫೇಲ್ ಆಯಿತು ಅಂತೇಳಿ ಆತಂಕ ಪಡೋದು ಬೇಡಿ. ಇನ್ನೂ ಎರಡು ಅವಕಾಶಗಳನ್ನು ಇಲಾಖೆ ಕೊಟ್ಟಿದೆ. ಅದರ ಸದುಪಯೋಗ ಪಡಿಸಿಕೊಂಡು ಮುಂದೆ ಎಸ್ ಎಸ್ ಎಲ್ ಸಿ ಅಂತಕ್ಕಂಥ ಒಂದು ಏನು ಆ, ಪ್ರೌಢ ಶಿಕ್ಷಣ ಹಂತದಲ್ಲಿ ಬುನಾದಿ ಇದೆ, ಅದ್ರ ಯಶಸ್ಸಿಗೆ ತಾವು ಕೂಡ ಸಹಕಾರ ಕೊಡಬೇಕು ಅಂತೇಳಿ ಮಾಧ್ಯಮದಲ್ಲಿ ಕೋರ್ಕೊಳ್ತಾ, ಇವತ್ತು ಏನು ಪರೀಕ್ಷೆ ಬರೀತಿದ್ದಾರೆ ಈ ಇಪ್ಪತ್ತು ಸಾವಿರದ ಮುನ್ನೂರ ನಲ ನಲವತ್ನಾಲ್ಕು ವಿದ್ಯಾರ್ಥಿಗಳಿಗೆ ನಾನು ತುಂಬು ಹೃದಯದ ಆ, ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಸರ್, ನಾಳೆಯಿಂದ ಬಂದ್ ಕರೆ ಕೊಟ್ಟಿದ್ರೆ ಮಕ್ಕಳಿಗೆ ತೊಂದರೆ ಆಗುತ್ತೆ.
ಇಲ್ಲ ಇಲ್ಲ, ಅವತ್ತು ನಾಳೆ ಪರೀಕ್ಷೆ ಇಲ್ಲ ನಮಗೆ. ಪರೀಕ್ಷೆ ಇಲ್ಲದ್ರಿಂದ ನಮ್ಗೆ ಯಾವುದೇ ರೀತಿ ಒಂದು ವ್ಯತಿರಿಕ್ತ ಪರಿಣಾಮ ಉಂಟಾಗೋದಿಲ್ಲ. ಮತ್ತೆ ಯಥಾಸ್ಥಿತಿ ಸೋಮವಾರ ಮತ್ತೆ ಗಣಿತ ವಿಷಯ ಇದೆ, ಅದಕ್ಕೆ ಎರಡು ದಿನಗಳ ಅವಕಾಶ ಇದೆ. ಹಿಂಗೆ ಪ್ರತಿ ವಿಷಯಕ್ಕೂ ಕೂಡ ಎರಡೆರಡು ದಿನ ಅವಕಾಶ ಇರೋದ್ರಿಂದ ತುಂಬಾ ಅಧ್ಯಯನ ಮಾಡಿ ಪರೀಕ್ಷೆ ಬರಲಿಕ್ಕೆ ಸಹಕಾರಿ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಪರೀಕ್ಷಾ ಕೇಂದ್ರಗಳಲ್ಲಿ ತಪಾಸಣೆ ಮಾಡಲು ಕೇಂದ್ರ ಶಿಕ್ಷಣಾಧಿಕಾರಿಗಳಾದ ಮಂಜುಳಾ ಅವರ ಉಪಸ್ಥಿತರಿದ್ದರು.
ಬರ್ಲಿಲ್ಲ, ಫೇಲ್ ಆಯ್ತು ಅಂತೇಳಿ ಆತಂಕ ಪಡೋದ್ ಬೇಡಿ. ಇನ್ನೂ ಎರಡು ಅವಕಾಶಗಳನ್ನ ಇಲಾಖೆ ಕೊಟ್ಟಿದೆ. ಅದರ ಸದುಪಯೋಗ ಪಡಿಸಿಕೊಂಡು ಮುಂದೆ S S L C ಅಂತಕ್ಕಂಥ ಒಂದು.
ಶ್ರೀನಿವಾಸ್, TV forty six Malenadu news, Hassan.